ಗುರುಜಿಗ ನೀವು ಹೇಳಿದ್ರಿ 50-50 ಇರತ್ತೆ ಅಂತೇಳಿ. ಬಟ್ ಈಗ ಫೈನಲ್ ಪಂದ್ಯ ಅಂತ ಬಂದಾಗ ಸೌತ್ ಆಫ್ರಿಕಾ ತೀರಾ ಕಡಿಮೆ, ಅಂದರೆ ಫಾರ್ the first time ಇದು ಸೌತ್ ಆಫ್ರಿಕಾ ಫೈನಲ್ಗೆ ಬರ್ತಾ ಇರೋದು. ಸೊ ಹಾಗಾಗಿ ಇದು 50-50 ಹೇಗಾಗತ್ತೆ ಅಂತೇಳಿ ಆಲ್ಮೋಸ್ಟ್ ಆ ಮೇಲ್ನೋಟಕ್ಕೆ ಟೀಮ್ ಇಂಡಿಯಾನೇ ಸ್ಟ್ರಾಂಗ್ ಅಂತ ಅನ್ಸಲ್ವಾ?
ಹಾಗನ್ನಂತಲ್ಲ, ಅವರು ತುಂಬ ಸರಿ ಆಗಿದ್ದಾರೆ, ಫೈನಲ್ಲೇ ಬಂದಿಲ್ಲ. ಕ್ಯಾಪ್ಟನ್ನಲ್ಲಿ ನರವಂಶ ಆಗುತ್ತೆ. ಯಾಕಂದರೆ ನಿಜವಾಗ್ಲೂ ಕೂಡ ಕ್ಯಾಪ್ಟನ್ ನರ ಆಗುತ್ತೆ. ಅದರಲ್ಲಿ ಮ್ಯಾಚ್ ಸಖತ್. ಯಾಕಂದರೆ ಅವ್ರು ಸಾಕಷ್ಟು IPL match ಆಡಿದ್ದಾರೆ. ಇವತ್ತು ಎಲ್ಲರೂ ಕೂಡ ಒಂದು ಗ್ರೌಂಡ್ ಪಿಚ್ ಟೆಂಪ್ರೇಚರ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ಆಡಿದ್ದಾರೆ.
100% ಸಖತ್ತಾಗಿ ಅದನ್ನು ಪಿಚ್ಚನ್ನ ಅರ್ಥ ಮಾಡ್ಕೊಂಡಿರ್ತಾರೆ 100%.
ಗುರುಜಿ, ಬಹಳ ಮುಖ್ಯವಾಗಿ ಎಲ್ಲರ ಅಭಿಮಾನಿಗಳ ಒಂದು ಪ್ರಶ್ನೆ ಏನು ಅಂತಂದ್ರೆ, ವಿರಾಟ್ ಕೊಹ್ಲಿಗೆ ಏನಾಗಿದೆ? ಈ ವರ್ಲ್ಡ್ ಕಪ್ ಅಲ್ಲಿ ವಿರಾಟ್ ಕೊಹ್ಲಿ ಅವರ ಪ್ರದರ್ಶನ ಬರ್ತಾನೆ ಇಲ್ಲ.
ವಿರಾಟ್ ಕೊಹ್ಲಿ ಖಂಡಿತ ಕೂಡ ಕನ್ನಿ ರಾಶಿ ಆಗಿರುತ್ತೆ, ಉತ್ತರ ನಕ್ಷತ್ರ ಆಗಿರ್ತದೆ. 100% ಅವರು 100% time is bad time ಅಂತ ನಾನು ಪ್ರೆಡಿಕ್ಷನ್ ಮಾಡ್ತಾ ಇದ್ದೆ 100%. ಯಾಕಂದರೆ ಅವ್ರಿಗೆ ಗುರು ದೃಷ್ಟಿ, ವೃಷಭ ರಾಶಿಗೆ ಗುರು ಇದ್ದಾರೆ, ಗುರು ದೃಷ್ಟಿ ರಾಶಿ ಮೇಲೆ ಬೀಳ್ತೈತೆ. ರಾಶಿಲಿ ಕೇತು ಗ್ರಹ ಇದ್ರೂ ಕೂಡ ಅವ್ರಿಗೆ ತೊಂದರೆ ಆಗುತ್ತೆ. ಯಾಕಂದರೆ ನಾನು ಯಾವಾಗಲೂ ಹೇಳ್ತೀನಿ, ಗುರು ವಿರಾಟ್ ಕೊಹ್ಲಿ ತೊಂದರೆ ಅಂತ. 100% ಇವತ್ತು ಸೆಕೆಂಡ್ ಬ್ಯಾಟಿಂಗ್ ಅಂದರೆ ವಿರಾಟ್ ಕೊಹ್ಲಿನ ಸೂಪರ್ ಮ್ಯಾಚ್ ಆಗ್ತಾ ಇರ್ತಾರೆ. ಯಾಕಂದರೆ ಸೆಕೆಂಡ್ ಇನ್ನಿಂಗ್ಸ್ ಸಖತ್ತಾಗಿ ಆಡ್ಕೊಡ್ತಾರೆ. ಇವತ್ತು 99% ವಿರಾಟ್ ಕೊಹ್ಲಿಗೆ ತುಂಬ ಚೆನ್ನಾಗಿದೆ. ಅದೇ ಥರ ಬೌಲರ್ಸು ಕೂಡ ಕಗಿಸೋ ರಬಾಡ ಆಗಿರ್ಬೋದು, ನೌಕ್ಯ ಅವ್ರಿಗೂ ಅವ್ರಿಗೂ ತುಂಬ ಚೆನ್ನಾಗಿರ್ತಾರೆ.
ಅವ್ರ ಕಡೆ.
ಭಾಳ ವಿರಾಟ್ ಕೊಹ್ಲಿ ತುಂಬ ಚೆನ್ನಾಗಿ ಇವತ್ತನ್ನ ಪರ್ಫಾರ್ಮೆಂಟ್ ಕೊಡ್ತಾರೆ. ಅಂದರೆ ಎಲ್ಲರನ್ನೂ ಸೇವ್ ಮಾಡಿಟ್ಟಿರ್ಬೋದು, ಇವತ್ತು ಎಲ್ಲರನ್ನೂ ರನ್ನಾಗಿ ಪಡ್ಕೋಬೋದು 100%. ಯಾಕಂದರೆ ಎಲ್ಲರೂ ಫಾರ್ಮನ್ನು ಕಳ್ಕೊತಾರೆ. ಇದೇ ಹಿಂದೆ IPLಲ್ಲಿ ನೀವು ರೋಹಿತ್ ಶರ್ಮಾ ಫಾರ್ಮನ್ನು ಕಳ್ಕೊಂಡಿದ್ರು. ರೋಹಿತ್ ಶರ್ಮಾ ಇರಲಿಲ್ಲ ಫಾರ್ಮಲ್ಲಿ, ಆದರೆ ವರ್ಲ್ಡ್ ಕಪ್ ಕ್ಯಾಪ್ಟನ್ ಆಗಿದ ತಕ್ಷಣ ಫಾರ್ಮಿಗೆ ಬಂದರು.
ಹೌದು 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 ಹೌದು.
ಆದರೂ ಬಿಗ್ ಹಿಟ್ ಹೊಡೆದ್ರು, ಆಸ್ಟ್ರೇಲಿಯಾ ಮೇಲೆ ಬಿಗ್ ಹಿಟ್ ಹೊಡೆದ್ರು, ಸೌತ್ ಇಂಗ್ಲೆಂಡ್ ಮೇಲೆ ಬಿಗ್ ಹಿಟ್ಟನ್ನು ಮಾಡಿದ್ರು 100%. ಹಾಗಾಗಿ ಇವತ್ತು ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿನ ತುಂಬ ನಾವು ನಿರೀಕ್ಷೆ ಮಾಡ್ಬೋದು 100%. ವಿರಾಟ್ ಕೊಹ್ಲಿನ ನಾವು ನಿರೀಕ್ಷೆ ಮಾಡ್ಬೋದು. ಯಾಕಂದರೆ ಒಬ್ಬ ಬರ್ನೇ ಬೇಕಾಗುತ್ತೆ 100%. ಸೂಪರ್ ಭಾಳ ನಿರೀಕ್ಷೆ ಮಾಡ್ಬೋದು 100%.
ಗುರುಜಿ, ನೀವು ಆಗಲೇ ಹೇಳಿದ್ರಿ ಇಲ್ಲಿ ಶನಿವಾರ ಆಗತ್ತೆ, ಅಲ್ಲಿ ಭಾನುವಾರ ಇರತ್ತೆ ಅಂತೇಳಿ.
ಹೌದು.
ಓಕೆ, ಬಟ್ ಆದರೆ ಈ ಶನಿವಾರ ಮತ್ತೆ ಭಾನುವಾರ ಇದೆಯಲ್ಲ, ಸೊ ಯಾರಿಗೆ ಲಾಭ ಇದು ಅಂತೇಳಿ?
ಅದಕ್ಕೆ ಸಖತ್ತು
ನಮ್ಮ ಭಾರತಕ್ಕೆ ಲಾಭ ಆಗತ್ತಾ ಅಥವಾ ಅವರಿಗೆ ಲಾಭ ಅಂತಾರ?
ನಮಗೆ ಲಾಭ ಆಗುತ್ತೆ. ನಮಗೆ ಓಪನ್ ಆಗಿ ಹೇಳ್ತೇನೆ, ನಮಗೆ ಶನಿವಾರ ಸಮಯ, ನಾವು ಪಕ್ಕ ಶನಿವಾರದವರು ಅಂತ ನಾನು ಇರಲಿ, ನಮಗೆ ಶನಿವಾರ 100%.
ಹೆಂಗೆ ಅಲ್ಲಿ ಸಂಡೇ ನಡೆಯುತ್ತಲ್ಲ?
ಯಾಕೆ ಈ ಮಾತನ್ನ ಹೇಳ್ತಂದರೆ, ನಾವು ಹಿಂದೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಹಿಂದೆ ವರ್ಲ್ಡ್ ಕಪ್ ಇದ್ದಾಗಲೂ ಕೂಡ ಆಸ್ಟ್ರೇಲಿಯಾ ಮೇಲೆ ಫೈನಲ್ ಇದ್ದಾಗ 100% ಅವತ್ತು ಭಾಳ ಒಳ್ಳೆ ವೈಬ್ರೇಷನ್ ದಿನ, 1ನೇ ತಾರೀಕು ಏನೋ ಇತ್ತು 100%. ಆವಾಗ ಮಿರಾಕಲ್ ನಾನು ಹೇಳಿದೆ, ನನ್ನನ್ನು ಕೇಳಿದಾಗ ಹೇಳಿದೆ ನಾನು 100% ಇಂಡಿಯಾ ಸೋಲ್ತಾರೆ ಅಂತ ನಮ್ಮ ಕೈಲಿ ಹೇಳಕ್ಕೆ ಬೇಜಾರಾಗುತ್ತೆ. ಹಾಗಾಗಿ ಭಾನುವಾರ ಸಹ ಇಂಡಿಯಾ ಗೆಲ್ಲಲ್ಲ ಹೋಗ್ರಿ ಅಂದಿದ್ದೆ ನಾನು. ಭಾನುವಾರ ಸಹ ಇಂಡಿಯಾ ಗೆಲ್ಲಲ್ಲ ಅಂತ ಹೇಳಿದ್ದೆ 100%. ಹಾಗಾಗಿನೇ ಶನಿವಾರ ಬಂದರೆ ಒಳ್ಳೇದಂತ ಗೊತ್ತಿತ್ತು ನನಗೆ. ಇದು ಇವತ್ತೇ ಶನಿವಾರ ಫೈನಲಿ ಬಂತಿದ್ದು ನನಗೆ ಗೊತ್ತಿಲ್ಲ, ಅವತ್ತೇ ನಾನು ಹೇಳಿದ್ದೆ.
ಹೌದು ಹೌದು ಹೌದು.
ಹಾಗಾಗಿ ಕಪಿಲ್ ದೇವ್ ಗೆದ್ದಾಗಲೂ ಕೂಡ 100% ಕಪಿಲ್ ದೇವ್ 25ನೇ ತಾರೀಕು ಅವ್ರಿಗೆ ಮ್ಯಾಚನ್ನು ಗೆದ್ದಾಗಲೂ ಕೂಡ ಅವತ್ತು ಕೂಡ ಶನಿವಾರ ಆಗಿರ್ತದೆ. ಶನಿವಾರ ಬಂದು ನಮಗೆ ತುಂಬ ಒಲ್ದು ಬರುತ್ತೆ. ನಮ್ಮ ಇಂಡಿಯಾಗೆ ಶನಿವಾರ ನಂಬರ್ 1 ನಮಗೆ ಒಲ್ದು ಬರೋದ್ರಲ್ಲಿ ಶನಿವಾರ ಯಾವುದೇ ಮಾತಿಲ್ಲ. ಯಾಕಂದರೆ ಕಪಿಲ್ ದೇವ್ ಮ್ಯಾಚನ್ನ ಗೆದ್ದಾಗಲೂ ಕೂಡ ನಮಗೆ ಶನಿವಾರ ದಿವಸ ತುಂಬ ಚೆನ್ನಾಗಿ ಒಲ್ದು ಬಂದಿರೋದ್ರಿಂದ ನಮಗೆ ಸಖತ್ತಾಗುತ್ತೆ. 25ನೇ ತಾರೀಕು 6ನೇ ತಿಂಗಳಲ್ಲಿ 1983 ಶನಿವಾರ ದಿವಸ ನಾವು ಸೌತ್ ಆಫ್ರಿಕಾ ಮೇಲೆ ಗೆಲ್ತೀವಿ, ಅಲ್ಲ ವೆಸ್ಟ್ ಇಂಡೀಸ್ ಮೇಲೆ ಗೆಲ್ತೀವಿ. ಅದೇ ರೀತಿಲಿ ನಮಗೆ 6ನೇ ತಿಂಗಳಲ್ಲಿ ನಮಗೆ ತುಂಬ ಚೆನ್ನಾಗಿ ಒಲ್ದು ಬರೋದ್ರಿಂದ ನಮಗೆ ಎಲ್ಲ ಮ್ಯಾಚು ಕೂಡ ಸಖತ್ ರಿಸಲ್ಟನ್ನು ತಂದು ಕೊಡುತ್ತೆ. ಹಾಗಾಗಿ ನಮಗೆ 6ನೇ ತಿಂಗಳು ಆಗ್ಬರುತ್ತೆ, ಹಾಗಾಗಿ ಶನಿವಾರನೂ ಆಗ್ಬರುತ್ತೆ. ಅದೇ ರೀತಿಲಿ ನಾವು ಬಹಳ ಮಿರಾಕಲ್ ಶ್ರೀಲಂಕಾ ಮೇಲೆ ನಾವು ಗೆಲ್ತೀವಿ, ಅವತ್ತು ಶನಿವಾರನೇ ಇರುತ್ತೆ, ಶನಿವಾರನೇ ಮ್ಯಾಚ್ ಆಗುತ್ತೆ. ಅದೇ ಥರ T20 world cup 24ನೇ ತಾರೀಕು 9ನೇ ತಿಂಗಳಲ್ಲಿ ನಾವು 2007ರಲ್ಲಿ ಸೋಮವಾರ ಸಹ ನಾವು ಪಾಕಿಸ್ತಾನದ ಮೇಲೆ ಗೆಲ್ತೀವಿ 100% T20 world ಕಪ್ನ. ಹಾಗಾಗಿ ನಮಗೆ ಇಂಡಿಯಾದಲ್ಲಿ ಒಂದೇ ಒಂದು ಕಪ್ ಬಂದಿರೋದು ಧೋನಿಲಿ, ಇನ್ನೆಲ್ಲ 2 ಕಪ್ಪು ಕೂಡ ಫಾರಿನಲ್ಲೇ ಬಂದಿರೋದು. T20 world cup ಆಗಿರ್ಬೋದು, 50 ಓವರ್ ವರ್ಲ್ಡ್ ಕಪ್ ಆಗಿರ್ಬೋದು. ಹಾಗಾಗಿನೇ ಈ ಸಖತ್ ಮಿರಾಕಲ್ ನನಗಿದು ಗೊತ್ತಿಲ್ಲ, ತುಂಬ ಜನ ಹೇಳ್ತಾ ಇದ್ದಾರೆ 2011ರಲ್ಲಿ ದರ್ಶನ್ ಅವರು ಜೈಲಲ್ಲಿದ್ದಾಗ ವರ್ಲ್ಡ್ ಕಪ್ ಗೆದ್ದಿದ್ರು, ಈ ಸಲ ವರ್ಲ್ಡ್ ಕಪ್ ಗೆಲ್ತಾರೆ ಅಂತ ಆಡಿಯನ್ಸ್ ಹೇಳ್ತಾ ಇದ್ದಾರೆ. 100% ದರ್ಶನ್ ಅವ್ರ ಫ್ಯಾನ್ಸ್ಗಳು ಹೇಳ್ತಾ ಇದ್ದಾರೆ.
ಹೌದು ಹೌದು ಹೌದು.
ಆವಾಗ ನಮ್ಮ ಬಾಸ್ ಒಳಗಡೆ ಇದ್ರು ಕಪ್ ಗೆದ್ದಿದ್ರು, ಇವಾಗಲೂ ನಮ್ಮ ಬಾಸ್ ಒಳಗಡೆ ಇದ್ರೆ ಕಪ್ ಗೆಲ್ತಾರೆ ಅಂತ. ಇದೊಂದು ದರ್ಶನ್ ಅವ್ರಿಗೂ ಕಪ್ಪಿಗೂ ಸಂಬಂಧವನ್ನು ಲಿಂಕನ್ನು ಕೊಟ್ಟಿದ್ದಾರೆ 100% ದರ್ಶನ್ ಅಭಿಮಾನಿಗಳು.
ಅದು ಸತ್ಯನಾ? ಅಂದರೆ ಕಪ್ ಗೆಲ್ಲಬೇಕು ಅಂದರೆ ದರ್ಶನ್ ಒಳಗಡೆ ಇರಬೇಕಾ?
ಈಗ ಗೊತ್ತಿಲ್ಲ ಸರ್, ಆಡಿಯನ್ಸ್ ಹೇಳ್ತಾ ಇದ್ದಾರೆ 100%. ಯಾಕಂದರೆ ದರ್ಶನ್ ಅವ್ರಿಗೆ ಯಾವಾಗ ಒಳಗಡೆ ಹೋದಲ್ಲೂ ಕೂಡ ಮಾಸ್ ಆಡಿಯನ್ಸ್ ಆಗ್ತಾರೆ. ನನ್ಗೆ ನಿನ್ನೆ ಒಬ್ರು ಯಾರೋ ಪ್ರೊಡ್ಯೂಸರ್ ಸಿಕ್ಕಿದ್ರು 100%, ಕೋಟಿಗೊಬ್ಬ 3 ಸೂರಪ್ಪ ಬಾಬು ಸಿಕ್ಕಿದ್ರು ಬ್ರಾಹ್ಮಣರ ಕಾಪಿ ಹತ್ರ ನಮ್ಮ ಆಫೀಸ್ ಹತ್ರ.
ಹೌದು, ಹಾಂ,
ಸರ್ ನಾನು ಸಿನಿಮಾಗೆ ಪ್ರೊಡ್ಯೂಸ್ ಮಾಡಿದ್ದು ದರ್ಶನ್ ಅವ್ರಿಗೆ, ಹೋಗ್ರಿ ಬದುಕಿ ಹೋಗ್ತಾರೆ ಹೋಗ್ರಿ ಅಂದೆ ನಾನು. 2027ರ ಮೇಲೆ ಅವ್ರದ್ದೇ ಟೈಮ್, ಹೋಗ್ರಿ ಬದುಕಿ ಹೋಗ್ತೀನಿ ಅಂತ. ಸರ್ ನೀವು ಹೇಳಿದ್ಮೇಲೆ ನಾನು ಎಲ್ಲರಿಗೂ ಶೇರ್ ಮಾಡಿದ್ದೀನಿ ಸರ್ ಆ ವಿಡಿಯೋ ನೋಡಿದ್ಮೇಲೆ ಅಂದರು. ಇವಾಗ ಯಾರೋ ಬರ್ತಾ ಇರ್ಬೇಕಾದ್ರೆ ನನಗೆ ಒಂದು ಮಾಧ್ಯಮ, ಸರ್ ನೀವೊಬ್ಬರು ಪಾಸಿಟಿವ್ ಹೇಳಿದ್ಮೇಲೆ ಇವಾಗ ಎಲ್ಲರೂ ಪಾಸಿಟಿವ್ ಹೇಳ್ತಾವ್ರೆ ಅಂತ ಹೇಳಿದರು. 100% ನಾನು ಜಾತಕ ನೋಡಿ ಮಾತಾಡಿದ್ದೀನಿ, ವ್ಯಕ್ತಿತ್ವ ನೋಡಿ ಮಾಡಿಲ್ಲ ಸರ್. ನನಗೆ ಇವತ್ತು ಗೊತ್ತಾಗಿರೋದು ಒಂದು ಜನ್ರೇಷನ್ ಟೆಕ್ನಾಲಜಿ. ಈ ಜನ್ರೇಷನಲ್ಲಿ ಒಳ್ಳೆಯವರು, ಹಿಂದಿನ ಕಾಲದಲ್ಲಿ ಅವರು ಕೆಟ್ಟವ್ರನ್ನ ಪರಿಚಯ ಮಾಡ್ಕೊಬೇಡಿ ಅಂತ, ಈ ಕಾಲದಲ್ಲಿ ಹೇಳ್ತೀನಿ ಒಳ್ಳೆಯವ್ರನ್ನೂ ಪರಿಚಯ ಮಾಡ್ಕೋಬಾರ್ದು. ಕೆಟ್ಟವರು ಒಳ್ಳೆಯವರು ಅವತ್ತಿನ ಕಾಲದಲ್ಲಿ ಇತ್ತು, ಕೆಟ್ಟವ್ರು ಪರಿಚಯ ಮಾಡ್ಕೊಬೇಡಿ. ಇವಾಗ ಒಳ್ಳೆಯವರು ಬೇಕಾಗಿಲ್ಲ. ಅಂದರೆ ಈ ಕಾಲದಲ್ಲಿ ಎಲ್ಲ ಬಿಗ್ನೆಸ್, ಏನು ಹೇಳಿ ಬಿಗ್ನೆಸ್ ಆಗಿ ಇದ್ಬಿಟ್ರೆ ಸಾಕು ಸರ್. ನಾವೊಂದು ಕಂಪ್ನಿ ಥರ ಆಗ್ಬಿಟ್ಟಿರ್ತೀವಿ ಇವತ್ತು. ಜನ್ರೇಷನ್ ಹೆಂಗೆ ಗೊತ್ತೋ, ನಾವು ಒಂದು ಕಂಪ್ನಿ ಥರ ಆಗ್ತದೆ.
ಯಾರ ಸವಾಸನೂ ಬೇಡ.
ಯಾರು ಸಹಸನ ಬೇಡ, ನಮ್ಮ ಕೆಲಸ ಆಗಬೇಕು, ಮಾತಾಡೋಣ, ಸಂಬಳ ಕೊಡೋಣ, ನಾವು ಸಂಬಳ ತಗೋಣ, ನಾವು ಸಂಬಳ ಕೊಡೋಣ. 100% ಇವು ನನ್ನ ಒಂದು ಪ್ರಕಾರ ಒಳ್ಳೆಯವ್ರ ಪರಿಚಯ ಆಗೋದು ಡೇಂಜರು, ಕೆಟ್ಟವ್ರ ಪರಿಚಯ ಆಗೋದು ಡೇಂಜರು 100%. ನಾನು ಹೇಳ್ದೆ ಹೋಗ್ರಿ ಬದುಕೋಯ್ತಾನೆ ಸರ್. ನನಗೆ ಗೊತ್ತಿರೋ ಒಂದು 3-4 ಜನ ಪ್ರೊಡ್ಯೂಸರ್ಗೆ ಹೇಳಿದ್ದೀನಿ ಸರ್, 2020ರ ಮೇಲೆ ದರ್ಶನ್ ಕಾಸಿಟ್ಟು ತಗೊಳ್ರಿ ಬದುಕೋಯ್ತೀರಂತ, 27ರ ಮೇಲೆ ದರ್ಶನ್ ಕಾಸಿಟ್ಟು ತಗೊಳ್ರಿ ರೀ ಬದುಕೋಯ್ತೀರ ಅಂತ ಹೇಳಿದ್ದೀನಿ 100%.
ಹ್ಞೂ ಹ್ಞೂ ನೋಡೋಣ ನೋಡೋಣ, ಕಾದು ನೋಡೋಣ.
ಸರ್ ನಾನು ಯಾಕೆ ಹೇಳ್ತೀನಿ ಗೊತ್ತಾ, ಎಲ್ಲ ಡಿಗ್ರಿ ತಗೊಂಡಿರೋರು ಈ ಪ್ರಪಂಚದಲ್ಲಿ ಹೆಚ್ಚು ಅಂತಾರೆ ಸರ್. ತೆಂಡೂಲ್ಕರ್ ಯಾವ ಡಿಗ್ರಿ ತಗೊಂಡಿಲ್ಲ, ಧೋನಿ ಯಾವ ಡಿಗ್ರಿ ತಗೊಂಡಿಲ್ಲ, ಎ ರೇಮನ್ ಯಾವ ಡಿಗ್ರಿ ತಗೊಂಡಿಲ್ಲ, ಏನು ಹೇಳಿ ವಿರಾಟ್ ಕೊಹ್ಲಿ ಯಾವ ಡಿಗ್ರಿ ತಗೊಂಡಿಲ್ಲ, ಯಶ್ ಯಾವ ಡಿಗ್ರಿ ತಗೊಂಡಿಲ್ಲ, ಏನು ಹೇಳಿ ಯಾವ ಡಿಗ್ರಿ ತಗೊಂಡಿಲ್ಲ.
ವಿರಾಟ್ ಕೊಹ್ಲಿ, ರಾಜ್ಕುಮಾರ್.
ಸೊ ಸ್ಟಿಲ್ ವ್ಯಕ್ತಿತ್ವ ಆಗಿದ್ದಾರೆ 100%. ಎಷ್ಟೋ ಜನಕ್ಕೆ ಏನು ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಎಷ್ಟು ನಾನು ಇವಾಗ ನೋಡಿ ಇಂಡಿಯನ್ 2 ಪಿಕ್ಚರ್ ಬರ್ತಾಯಿದೆ ಸರ್, ದಯವಿಟ್ಟು ಎಲ್ಲರೂ ನೋಡಿ. ನನಗೆ ಗೊತ್ತಿರೋ ಗೆಸ್ ಪ್ರಕಾರ ಓದಿರೋ ತಕ್ಕನ ಸಂಬಳ ಇಲ್ಲ, ಓದಿರೋ ತಕ್ಕನ ಕೆಲಸ ಇಲ್ಲ, ನಮ್ಮ ದೇಶದಲ್ಲಿ ಟ್ಯಾಕ್ಸ್ ಕಟ್ಟಿರೋದಕ್ಕೆ ಅದಕ್ಕೆ ವ್ಯಾಲ್ಯೂ ಇಲ್ಲ. ಇದನ್ನೇ ಕತೆ ಮಾಡಿರ್ತಾರೆ 100ಕ್ಕೆ 100.
ನೀವು ಏನು ಶಂಕರು ಇಂಡಿಯನ್ 2 ಅಲ್ಲಿ ನಮ್ಮ ಟ್ಯಾಕ್ಸ್ ಬಗ್ಗೆನೇ ಅತಿ ಹೆಚ್ಚು ಕತೆ ಮಾಡಿರ್ತಾರೆ. ನಮ್ಮ ಟ್ಯಾಕ್ಸ್ ಇವತ್ತು ಏನು GST ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಇದ್ರ ಮೇಲೆ ಕತೆ ನಿಲ್ಲುತ್ತೆ 100%. ಇದು ಬರ್ದಿಟ್ಟು ಕೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.